ಹಾಯ್ ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾವು ಬಂದುಬಿಟ್ಟು ಬೆಂಗಳೂರಲ್ಲಿ ಇದ್ದಿದ್ದು ಮುಂಚೆ, ಇವಾಗ ನಾವು ಹರಪನಹಳ್ಳಿಗೆ ಶಿಫ್ಟ್ ಆದ್ವಿ. ಕಾರಣ ಅಷ್ಟೇ, ನಮ್ಮ ಹಸ್ಬೆಂಡ್ಗೆ ಗೌರ್ಮೆಂಟ್ ಅಪಾಯಿಂಟ್ ಆಗಿದೆ, ಹಾಗಾಗಿ ನಾವು ಹರಪನಹಳ್ಳಿಗೆ ಶಿಫ್ಟ್ ಆದ್ವಿ. ಹರಪನಹಳ್ಳಿ ಬಂದುಬಿಟ್ಟು ಇದು ನಮ್ಮ ಸ್ವಂತ ಊರು. ಸೊ ಇಲ್ಲಿಗೆ ನಮ್ಮ ಹಸ್ಬೆಂಡಿಗೆ ಜಾಬ್ ಆಗಿದೆ, ಹಾಗಾಗಿ ಇಲ್ಲಿಗೆ ಹರಪನಹಳ್ಳಿಗೆ ನಾವು ಶಿಫ್ಟ್ ಆದ್ವಿ. ಸೊ ಶಿಫ್ಟ್ ಆದಮೇಲೆ ನಮ್ಮ ಮನೆಗೆ ಯಾರೆಲ್ಲ ಬಂದಿದ್ದರು ಗೊತ್ತಾ? ಸೊ ಮೊದಲನೇದಾಗಿ ನಮ್ಮ ಅಪ್ಪ ಮತ್ತು ಅಮ್ಮ. ಅಪ್ಪ ಅಮ್ಮ ಏನು ಮಾಡ್ತಿದ್ದಾರೆ ಬನ್ನಿ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ನಾವು ಬರೋಕ್ಕಿಂತ ಮುಂಚೆನೇ ಅಪ್ಪ ಬಂದುಬಿಟ್ಟು ನಮ್ಮ ಮನೆಯಲ್ಲಿ ಸೊ ಈ ಥರ ಪೂಜೆ ಮಾಡಿದ್ದಾರೆ. ಪೂಜೆ ಮಾಡಿಬಿಟ್ಟು ದೇವರ ಹತ್ರ ಕೇಳ್ಕೊತಿದ್ದಾರೆ, ನನ್ನ ಮಗಳು ಯಾವಾಗಲೂ ಈ ಮನೆಯಲ್ಲಿ ಖುಷಿಯಾಗಿರಲಿ, ನೆಮ್ಮದಿಯಾಗಿರಲಿ, ಗಂಡ ಹೆಂಡತಿ ಯಾವುದೇ ರೀತಿ ಕಲಹ ಇಲ್ಲದೆ ಸುಖ ಶಾಂತಿ ನೆಮ್ಮದಿಯಾಗಿರಲಿ ಅಂತ ಬೇಡ್ಕೋತಿದ್ದಾರೆ. ಅಷ್ಟೇ ಸಾಕಲ್ವಾ ಫ್ರೆಂಡ್ಸ್, ಅಪ್ಪ ಅಮ್ಮ ಬಯಸೋದು ಇದೆ ಅಲ್ವಾ? ಸೊ ಇದು ಬಂದುಬಿಟ್ಟು ಅಮ್ಮ ನೋಡಿ, ಅಮ್ಮ ನಮ್ಮ ಮನೇಲಿ ಬಂದುಬಿಟ್ಟು ಹಾಲು ಉಗ್ಸ್ತಿದ್ದಾರೆ. ಅದು ಆದಮೇಲೆ ನಾವು ಸಂಜೆ ಆದಮೇಲೆ ಒಂದು ನಮ್ಮ ಮನೆಯಿಂದ ಒಂದು 2 ಕಿಲೋಮೀಟ್ರ್ ಅಷ್ಟು ದೂರ ಮಾರ್ಕೆಟ್ ಇದೆ. ಮಾರ್ಕೆಟಿಗೆ ಹೋಗ್ಬಿಟ್ಟು ಮನೇಲಿ ಚೇರ್ ಇರಲಿಲ್ಲ, ಚೇರ್ ತೊಗೊಂಬಂದ್ವಿ ಫ್ರೆಂಡ್ಸ್. ಅದು ನಂತರ ಮತ್ತು ನನ್ನ ಮಗಳು ಈ ಬೈಕ್ ಬೇಕೇ ಬೇಕು ಅಂತ ಹಠ ಮಾಡ್ಕೊತಾ ಕೂತ್ಬಿಟ್ಲು. ಬೈಕ್ ಬಿಟ್ಟು ಎಲ್ಲೂ ಕದಲಿಲ್ಲ. ಹಾಗಾಗಿ ಅವರಪ್ಪ ಬಂದುಬಿಟ್ಟು ಕೊಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಈ ಬೈಕ್ ಕೊಡಿಸಿದ್ರು. ಮತ್ತು ಅವಳಿಗೆ ಬೇಬಿ ಲೋಷನ್ ಮತ್ತು ಬೇಬಿ ಕ್ರೀಮ್ ಇರಲಿಲ್ಲ, ಮತ್ತು ಪರ್ಫ್ಯೂಮ್ ಇರಲಿಲ್ಲ ಮನೆಯಲ್ಲಿ. ಹಾಗಾಗಿ ಇದನ್ನು ಕೂಡ ತೊಗೊಂಬಂದ್ವಿ friends. Okay, bye bye friends, take care.